ತಂದಿದ್ದೇವೆ ಎಂದು ಹೇಳಿದ ಪ್ರೊಫೆಸರ್ ಸಾಹೇಬರು ಎರಡು ಲೋಹದ ಗುಂಡುಗಳನ್ನು ಎಲ್ಲರಿಗೂ ತೋರಿಸಿದರು. ಬಳಿಕ ಹೇಳಿದರು, ಈ ಮೊದಲನೆಯ ಗುಂಡು 5 ಲಿಬ್ರಾ, ಆ ದಿನಗಳ ಒಂದು ತೂಕದ ಮಾಪನ ತೂಕವಿದೆ. ಎರಡನೆಯ ಇನ್ನೊಂದು ಗುಂಡು 1 ಲಿಬ್ರ ತೂಕವಿದೆ. ಈ ಎರಡು ಗುಂಡುಗಳನ್ನು ನಾವು ಗೋಪುರದ ಮೇಲೆ ಹೋಗಿ ಒಂದೇ ಸಮಯದಲ್ಲಿ ಕೆಳಗೆ ಬೀಳಿಸಿದಾಗ ಯಾವುದು ಮೊದಲು ಭೂಮಿಗೆ ತಲುಪುತ್ತದೆ? ಆಗ ಒಬ್ಬ ಮುಂದೆ ಬಂದು, ಭಾರವಾಗಿರುವ ಗುಂಡು ವೇಗವಾಗಿ ನೆಲಕ್ಕೆ ಬೀಳುತ್ತದೆ ಎಂದು ಹೇಳಿದ. ಇದನ್ನೇ ಹಿಂದಿನ ವಿದ್ವಾಂಸರು ಹೇಳುತ್ತಿದ್ದರು. ಆದರೆ ನಿಜವೇನು ಎಂಬುದನ್ನು ನಾವು ಇಂದು ಪರೀಕ್ಷೆ ಮಾಡಿ ನೋಡಲಿದ್ದೇವೆ. ನೋಡ್ತಾ ಇರಿ, ನಾನು ನನ್ನ ವಿದ್ಯಾರ್ಥಿಗಳ ಜೊತೆ ಗೋಪುರದ ಮೇಲೆ ಹತ್ತುತ್ತೇನೆ ಎಂದು ಹೇಳಿದ ಪ್ರೊಫೆಸರ್ ಸಾಹೇಬರು ಗೋಪುರದ ಒಳಗೆ ಹೋಗಿ ಮೆಟ್ಟಿಲುಗಳನ್ನು ಏರುತ್ತಾ ಮೇಲೆ ಹೋದರು. ಗೋಪುರದ ಮೇಲಿನಿಂದ ಕೈಯಾಡಿಸುತ್ತಾ, ಎಲ್ಲರೂ ನೋಡುತ್ತಿದ್ದೀರಿ ಅಲ್ಲವೇ ಎಂದು ಪ್ರಶ್ನಿಸಿದರು. ಹೌದು ಪ್ರೊಫೆಸರ್, ಎಲ್ಲರೂ ಒಟ್ಟಾಗಿ ಹೇಳಿದರು. ಈಗ ಈ ಎರಡೂ ಗುಂಡುಗಳನ್ನು ಒಟ್ಟಿಗೆ ಕೆಳಗೆ ಬೀಳಿಸುತ್ತೇನೆ ನೋಡುತ್ತಿರಿ ಎಂದ ಪ್ರೊಫೆಸರ್ ಸಾಹೇಬರು ಎರಡೂ ಗುಂಡುಗಳನ್ನು ಆ ಎತ್ತರದಿಂದ ನೆಲಕ್ಕೆ ಬೀಳಿಸಿದರು. ಜನರೆಲ್ಲ ಕುತೂಹಲದಿಂದ ನೋಡುತ್ತಲೇ ಇದ್ದರು. ಅದೇನಾಶ್ಚರ್ಯ, ಆ ಎರಡೂ ಗುಂಡುಗಳೂ ಒಂದೇ ವೇಗದಿಂದ ಜೊತೆ ಜೊತೆಯಾಗಿ ನೆಲಕ್ಕೆ ಬೀಳುತ್ತಿದ್ದವು. ಎರಡೂ ಒಟ್ಟಿಗೆ ಭೂಮಿಗೆ ಬಿದ್ದವು. ಜನರೆಲ್ಲ ಅಚ್ಚರಿಯಿಂದ ಚಪ್ಪಾಳೆ ತಟ್ಟಿದರು. ಈ ಪ್ರಯೋಗವನ್ನು 3 ಬಾರಿ ನಡೆಸಿದ ಪ್ರೊಫೆಸರ್ ಸಾಹೇಬರು ಗೋಪುರದಿಂದ ಕೆಳಗಿಳಿದು ಬಂದು ಹೇಳಿದರು, ಈ ಪ್ರಯೋಗದ ಪರಿಣಾಮವನ್ನು ಸರಳವಾಗಿ ಹೇಳಬೇಕೆಂದರೆ, ನಮ್ಮ ಭೂಮಾತೆಯು ನಮ್ಮ ತಾಯಿಯ ಹಾಗೆ. ತಾಯಿಗೆ ಎಲ್ಲ ಮಕ್ಕಳೂ ಒಂದೇ ಅಲ್ಲವೇ? ಅದೇ ತರಹ ಗುಂಡುಗಳು ಹಗುರವಾಗಿರಲಿ ಅಥವಾ ತೂಕವೇ ಇರಲಿ, ಎತ್ತರದಿಂದ ಕೈ ಬಿಟ್ಟರೆ ಒಂದೇ ವೇಗದಲ್ಲಿ ಕೆಳಕ್ಕೆ ಬೀಳುತ್ತಾ ಒಂದೇ ಸಮಯದಲ್ಲಿ ಭೂಮಿಯನ್ನು ತಲುಪುತ್ತವೆ. ಆಗ ಜಿಯೋ ಮುಂದೆ ಬಂದು, ಟೀಚರ್, ನನಗೆ ಒಂದು ಅನುಮಾನವಿದೆ, ಕೇಳಲಾ ಎಂದಾಗ ಅವರು ಆಯಿತು ಎಂಬಂತೆ ತಲೆಯಾಡಿಸಿದರು. ಆಗ ಜಿಯೋ, ಗುಂಡು ಚಿಕ್ಕದಿರಲಿ ದೊಡ್ಡದಿರಲಿ ಭೂಮಿಗೆ ಯಾಕೆ ಬೀಳುತ್ತದೆ, ಮಧ್ಯದಲ್ಲೇ ಯಾಕೆ ನಿಲ್ಲುವುದಿಲ್ಲ ಎಂದು ಪ್ರಶ್ನಿಸಿದ. ಅಲ್ಲಿ ಸೇರಿದ್ದ ಜನರೆಲ್ಲ ಅವನನ್ನು ಪೆದ್ದ ಪೆದ್ದ ಎಂದು ಗೇಲಿ ಮಾಡಿದರು. ಆಗ ಪ್ರೊಫೆಸರ್ ಸಾಹೇಬರು, ನೋಡಿ, ಈ ಪುಟ್ಟ ಹುಡುಗ ಸರಿಯಾದ ಪ್ರಶ್ನೆಯನ್ನೇ ಕೇಳಿದ್ದಾನೆ. ಯಾವ ಪ್ರಶ್ನೆಯೂ ಪೆದ್ದು ಪ್ರಶ್ನೆಯಾಗುವುದಿಲ್ಲ. ಪ್ರಶ್ನೆಯನ್ನೇ ಕೇಳದಿದ್ರೆ ಹೇಗೆ ಅರ್ಥವಾಗುತ್ತದೆ? ಮಗೂ, ನೀನು ಬಹಳ ಮುಖ್ಯವಾದ ಪ್ರಶ್ನೆಯನ್ನೇ ಕೇಳಿದ್ದೀಯ. ಕಲ್ಲುಹಣ್ಣು ಎಲ್ಲವೂ ಮೇಲಿನಿಂದ ಕೆಳಕ್ಕೆ ಯಾಕೆ ಬೀಳುತ್ತದೆ? ಯಾಕೆಂದರೆ ಭೂಮಿಯು ಎಲ್ಲವನ್ನೂ ತನ್ನತ್ತ ಸೆಳೆದುಕೊಳ್ಳುತ್ತದೆ. ಈಗ ನೀವೆಲ್ಲ ನನ್ನ ಹತ್ತಿರ ಮಂಡಲ ಏಕೆ ಬಂದಿರಿ ಎಂದು ಪ್ರಶ್ನಿಸಿದರು. ನಮಗಿಂತ ನಿಮಗೆ ಹೆಚ್ಚು ವಿಷಯಗಳು ಗೊತ್ತಿವೆ ಎಂಬ ಕಾರಣಕ್ಕೆ ಬಂದಿದ್ದೇವೆ ಎಂದ ಲಿಯೋ. ಅದಕ್ಕೆ ಪ್ರೊಫೆಸರ್ ಸಾಹೇಬರು, ರಾಜನ ಸುತ್ತ ಯಾಕೆ ಹೆಚ್ಚು ಜನರು ಇರುತ್ತಾರೆ? ಅವನ ಹತ್ತಿರ ಹೆಚ್ಚು ಅಧಿಕಾರವಿದೆ ಎಂದಲ್ಲವೇ? ವಸ್ತು ಜಗತ್ತೂ ಅದೇ ತರಹ. ಆದ್ದರಿಂದ ಒಂದು ವಸ್ತುವಿನಲ್ಲಿ ಮಹತ್ವವಾದದ್ದು ಏನಾದರೂ ಹೆಚ್ಚಿದ್ದರೆ ಬೇರೆ ವಸ್ತುಗಳು ಅದರ ಹತ್ತಿರ ಆಕರ್ಷಿಸಲ್ಪಡುತ್ತದೆ. ಭೂಮಿಯ ತೂಕವು ಬಹಳ ಹೆಚ್ಚು. ಆದ್ದರಿಂದ ಕಡಿಮೆ ತೂಕದ ಎಲ್ಲವನ್ನೂ ಭೂಮಿಯು ತನ್ನ ಹತ್ತಿರ ಸೆಳೆದುಕೊಳ್ಳುತ್ತದೆ. ಈ ಆಕರ್ಷಣೆಯ ಹೆಸರೇ ಗುರುತ್ವ ಅಥವಾ ಗ್ರಾವಿಟಿ. ಆಗ ಲಿಯೋ, ಟೀಚರ್, ಒಂದೇ ಒಂದು ಕಡೆಯ ಪ್ರಶ್ನೆ. ನಿಮ್ಮ ಪ್ರಯೋಗವನ್ನು ನೀವು ಯಾಕೆ 3 ಸಲ ಮಾಡಿದಿರಿ?
ಒಮ್ಮೆ ಮಾಡಿದರೆ ಸಾಕಿತ್ತಲ್ಲವೇ ಎಂದು ಪ್ರಶ್ನಿಸಿದ. ಯಾವುದಾದರೊಂದು ವಿಷಯವನ್ನು ನಿಜ ಎಂದು ಸಾಧಿಸಬೇಕಾದರೆ ಒಂದೇ ಪ್ರಯೋಗವನ್ನು ಮತ್ತೆ ಮತ್ತೆ ಮಾಡಿ ಪರಿಶೀಲಿಸಬೇಕು. ಮತ್ತೆ ಮತ್ತೆ ಮಾಡಿ ಬೇರೆಯವರಿಗೆ ತೋರಿಸಬೇಕು. ಈವತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ಮತ್ತೆ ನೀವೆಲ್ಲ ಇಲ್ಲಿಗೆ ಬನ್ನಿರಿ. ಮತ್ತೊಂದು ಪ್ರಯೋಗ ಮಾಡೋಣ. ಹಾಗೆ ನಿಮಗೆ ಬೇರೇನಾದರೂ ಪ್ರಶ್ನೆಗಳಿದ್ದರೆ ಆಗ ಕೇಳಿರಿ. ನನಗೆ ತಿಳಿದಿದ್ದರೆ ತಿಳಿಸುತ್ತೇನೆ ಎಂದರು ಪ್ರೊಫೆಸರ್ ಸಾಹೇಬರು. ಟೀಚರ್, ಈಗ ಇನ್ನೊಂದೇ ಪ್ರಶ್ನೆ. ಲಿಯೋ ಕೇಳಿದ, ಭೂಮಿಯು ಬುಗರಿಯಂತೆ ತಿರುಗುತ್ತದೆ ಅಂತ ಕೆಲವರು ಹೇಳ್ತಾ ಇದ್ದಾರಲ್ಲ, ಅದು ನಿಜವೇ? ಆಗ ಅಲ್ಲಿ ನೆರೆದಿದ್ದವರಲ್ಲಿ ಒಬ್ಬನು ಮುಂದೆ ಬಂದು, ಇಲ್ಲ, ಇಲ್ಲ, ಅದು ಸಾಧ್ಯವೇ ಇಲ್ಲ, ಭೂಮಿ ತಿರುಗಲು ಸಾಧ್ಯವೇ ಇಲ್ಲ, ಭೂಮಿ ಚಲಿಸುವುದೇ ಇಲ್ಲ ಎಂದು ನಮ್ಮ ಗುರುಗಳು ಹೇಳುತ್ತಲೇ ಇರುತ್ತಾರೆ ಎಂದು ಹೇಳಿದ. ಆಗ ಆ ಪ್ರೊಫೆಸರ್ ಸಾಹೇಬರು, ನಿಜ, ಎಲ್ಲರೂ ಹಾಗೆಯೇ ತಿಳಿದುಕೊಂಡಿದ್ದರು. ಆದರೆ ಭೂಮಿಯು ದಿನಕ್ಕೊಂದು ಸುತ್ತು ತನ್ನ ಅಕ್ಷದಲ್ಲಿಯೇ ತಿರುಗುತ್ತದೆ ಎಂಬುದು ಈಗ ಗೊತ್ತಾಗಿದೆ ಎಂದರು. ಆಗ ಜಿಯೋ, ಹೌದಾ, ಭೂಮಿ ತಿರುಗುತ್ತದಾ? ಹಾಗಾದರೆ ಭೂಮಿ ತಿರುಗುವಾಗ ನಾವೇಕೆ ಕೆಳಗೆ ಬಿದ್ದು ಬಿಡುವುದಿಲ್ಲ ಎಂದು ಪ್ರಶ್ನಿಸಿದ. ಲಿಯೋ, ಗುರುತ್ವ ಜಿಯೋ, ಟೀಚರು ಆಗಲೇ ಹೇಳಿರಲಿಲ್ಲವೇ, ಭೂಮಿಯ ತೂಕ ಬಹಳ ಹೆಚ್ಚು, ಆದ್ದರಿಂದ ಕಡಿಮೆ ತೂಕದ ನಮ್ಮನ್ನು ಭೂಮಿಯು ತನ್ನ ಹತ್ತಿರಕ್ಕೆ ಸೆಳೆದುಕೊಳ್ಳುತ್ತದೆ. ಆದ್ದರಿಂದ ಭೂಮಿ ಹೇಗೆ ತಿರುಗಿದರೂ ನಾವು ಬೀಳದೆ ಭೂಮಿಗೆ ಅಂಟಿಕೊಂಡಿರುತ್ತೇವೆ, ಅಲ್ಲವೇ ಟೀಚರ್? ಹೌದು ಮಕ್ಕಳೇ ಎಂದು ತಲೆ ಆಡಿಸಿದರು ಪ್ರೊಫೆಸರ್ ಸಾಹೇಬರು. ಈಗ ನಾವು ಸಮುದ್ರದಲ್ಲಿ ಹಡಗಿನ ಕೆಳಗಿನ ಕೋಣೆಯೊಂದರಲ್ಲಿ ಕುಳಿತಿದ್ದೇವೆ ಎಂದುಕೊಳ್ಳಿ. ಆಗ ನಿಮಗೆ ನೀವು ಚಲಿಸುತ್ತಿರುವುದು ಗೊತ್ತಾಗುವುದೇ ಇಲ್ಲ. ಹಾಗೆಯೇ ಭೂಮಿ ತಿರುಗುತ್ತಿದ್ದರೂ ನಮಗೆ ಗೊತ್ತಾಗುತ್ತಿಲ್ಲ. ಎಲ್ಲರೂ ಹೌದು, ಹೌದು ಎಂದು ತಲೆಯಾಡಿಸಿ ಪ್ರೊಫೆಸರ್ ಸಾಹೇಬರತ್ತ ಮೆಚ್ಚುಗೆಯ ನೋಟ ಬೀರಿದರು. ಆ ಟೀಚರ್ ಹೆಸರೇ ಗೆಲಿಲಿಯೋ. ಅವರು ಪ್ರಪಂಚದ ಮಹಾ ವಿಜ್ಞಾನಿಗಳಲ್ಲಿ ಒಬ್ಬರು. ಸೂರ್ಯನು ಭೂಮಿಯನ್ನು ಸುತ್ತುವುದು ಸುಳ್ಳು, ಭೂಮಿಯೇ ಸೂರ್ಯನನ್ನು ಸುತ್ತುತ್ತಿರುತ್ತದೆ ಎಂಬ ಸತ್ಯಕ್ಕೆ ಹೆಚ್ಚು ಪ್ರಚಾರ ಕೊಟ್ಟವರೂ ಅವರೇ.